ಎಷ್ಟಾಕೊಂಡು ಅಡ್ಗೆ ಕೊಟ್ಕ ಶರ್ವಾಕ ವೈನಿಯರು ಇಬ್ರು ಮಾಡಕ್ ಹಂಗ ಹರ್ತದಾರ ದೀಪ. ಮತ್ತೆ ಏನ ಬುತ್ತಿ ಕಟ್ಟೋದಿದ್ರ ಅವ್ರಿಗೆ ಜಗ್ಗು ಹುಮ ಉಮಾಯಿ ಜಗ್ಗ ಎದ್ದ ಹಂಗ ಬಳಬಳತನಕ ಎದ್ದು ಮಾಡ್ತಾರ ನೋಡು. ಹೊಸ ಮಾಡ್ಕಟ್ಟಾರ ಅಕ್ಕ ಕಾಳು ಪಲ್ಯ ಮತ್ತು ಡೊಣಗ ಎಣ್ಗಾಯಿ ಬಾಣ ಎರಡು ಥರ ಚಟ್ನಿ ಚಪಾತಿ ಆ, ಇದು ಚುಮ್ಮರಿ ಕೊಟ್ಕಸಿದ್ರಕ್ಕ ಅವ್ನ ಮ್ಯಾಗ ಇಟ್ಟೇನಿ ಇಲ್ಲಿ ಜಾಗ ಇದಾಗಂಗಿಲ್ಲ ಅಂತೇಳಿ ಅಲ್ಲಿ ಡಬ್ಬೆ ಹಾಕಿಟ್ನಿ ಅಕ್ಕ ಮೆತ್ತಕಕ್ಕ ಅಂತ ಉಂಡಿ ಎರಡು ಥರ ಉಂಡಿ ಚಕ್ಲಿ ಜಗ್ಗ ಕಟ್ಟಾರ ಬಿಡಕ್ಕ ಬುತ್ತಿ ಅದನ್ನ ಮಾಡಕ್ ಹಂಗ ಬಾ ಅವ್ರಿಬ್ರಿಗನ ಮ ಕಮಲಾವೈನಿ ಆತು ನೀಲಾವೈನಿ ಆತು ಜಗ್ಗ ಮಾಡಾಕ ಹಂಗ್ರ ಬ್ಯಾಸರನ ಇಲ್ಲಿ ನೋಡ್ವಾ ದೀಪ ಅವ್ರಿಗೆ. ನಾದಷ್ಟ ಮಾಡ ಕಟ್ಕೊಂಬಾರ್ಬೇ ಬುತ್ತಿ ಪಲ್ಯ ಬ್ಯಾಡ ಅಂತ ಹೇಳಿದ್ನೆ, ಬಿಟ್ಟಿಲ್ಲ ನೋಡೋರು ಮತ್ತೆ ಮಾಡೇ ಕಷಾರ ಅದು ಅಂತೇನೆ ಅಕ್ಕ. ಎಷ್ಟು ಕಟ್ಟಾರ ನೋಡ ಬುತ್ತಿನ, ಆ, ಭಾರಿ ಜೀವದಾರ ಬಿಡು ನಿನ್ ಮೇಲೆ. ಏ ಊರಿಗೆ ಹೋದ್ನೆ ಅಂದ್ರೆ ದೀಪ ಮತ್ತು ಸುಳ್ಳ ಯಾಕೆ ಅನ್ಬೇಕು, ಸುಳ್ಳ ಅವ್ರ ಮುಂದೆ ಅಂದ್ರೆ ಅಂದಂಗಲ್ಲ. ಒಂದೇ ಕೆಲಸ ಹಚ್ಚೋದಿಲ್ವ ಅವ್ರ ಇತ್ತಾಗಿನ ಕಡ್ಡಿ ತೆಗೆದು ಕಿತ್ತ ಹಚ್ಚಕ ಹಚ್ಚೋದಿಲ್ಲ ನಾನು. ಮತ್ತೆ ಏನು ಕುಂತಲ್ಲೇ ಹಂಗೆ ಏನು ಬೇಕ್ರಿ ಚಿಗವರ ಅಂತಂದು ಹಂಗೆ ಮತ್ತು ವಯಸ್ಸಿನಾಗ ನಾ ಅವ್ರಿಗೆ ಸಣ್ಣಕ್ಕೆ ಆದರೂ ಸತಿ ಅಷ್ಟು ಇದನ್ನ ಮಾಡ್ತಾರ ನೋಡಿ ನನಗೆ. ಅದಾರ ಬಿಡಕ್ಕ ನಿಮ್ಮ ವೈನಿಗಳಿಬ್ರು. ಇಲ್ಲೇ ಒಂದು ನಾಲ್ಕು ಮನೆ ಕೊಡೋಣ ಬುತ್ತಿ ಪಲ್ಯ ಅದು ಭಾಳ ಐತಿ ದೀಪ. ಹ್ಞೂ ಅಕ್ಕ ಅತ್ತಿಯರ್ನ ಕೇಳಿದ್ನೆ, ಇಲ್ಲೇ ಓಣ್ಯಾಗ ಒಂದು ನಾಲ್ಕು ಮಂದಿಗೆ ಕೊಡ್ರಿ ಅಂತಂದ್ರೆ ಕೊಟ್ಟು ಬರ್ತೇನೆ ತಗೋಕ, ಹಚ್ಚಿ ಕೊಡು ನೀನು. ಇನ್ನ ಊಟಕ್ಕೆ ಅದು ಹಚ್ಚ, ನಾನು ಕೊಟ್ಟು ಬರ್ತೇನೆ ಹೋಗಿ. ಮತ್ತು ಹುಡುಗ ಕೈ ಬಿಡೋದಿಲ್ಲ, ಮತ್ತು ಆತ ಕೊಡಕ್ಕೆ ಹೋದಾಗ ಮತ್ತು ಆತತದು ಮತ್ತು ಅವನೆಲ್ಲಿ ಬಿಸಿಲಾಗ ಹೊತ್ಕೊಂಡು ಹೊಕ್ಕಿ ನಾನು ಕೊಟ್ಟು ಬರ್ತೇನೆ. ಹಚ್ಚವ ಎಷ್ಟು ಬುತ್ತಿ ಒಂದು ನಾಲ್ಕು ತಾಟ ಹಚ್ಚಿ ಕೊಡು, ಹೋಗಿಲ್ಲೇ ಒಂದು ನಾಲ್ಕು ಮನೆ ಕೊಟ್ಟು ಬರ್ತೇನೆ. ಹ್ಞೂ ಅಕ್ಕ ಆತ ನೋಡಕ್ಕ ಪಲ್ಯ ಇಟ್ಟಿಟ್ಟು ಹಚ್ಚೇನಿ ಚಟ್ನಿ ಬಾಣ ಆ, ಉಂಡಿ ಮಾಡಿಟ್ಟೆ ನೋಡಿ ಗುಂಡತ್ಗತೆ ಇರ್ಲಿಲ್ಲಕ್ಕ. ಹ್ಞೂ ಇರ್ಲಿ ಇವು ಉಂಡಿನ ಒಂದು ಡಬ್ರೆ ಕಾಯಿ ಚೀಲದಾಗ ಹಾಕೋತೇನೆ ತಡಿ ಬಾ ಹೋದ್ರ ಎಲ್ಲ ಮತ್ತೆ ಕೂಡ್ತಾವು ಪಲ್ಯ ಅದು ಹತ್ತಿರ ಗಾಮ ಹೋಗುದಿಲ್ಲ ತಿನ್ನಾಕ. ಒಂದು ಹಾಳೆ ಹಾಕೊಂಡು ಹೋಗ್ತೀನಿ ನಾಳೆ ಉಂಡಿ ಚಕ್ಲಿ ಒಂದು ಅದ್ರಾಗ ಇಟ್ಬಿಡು ಅಕ್ಕ. ಉಂಡಿ ಹಾಳಾಗ ಚಕ್ಲಿ ಹಾಕೊಂಡ್ಬಿಡಾಕ ಗಾಮಕತ್ತಂದ್ರೆ ಮತ್ತೆ ಈ ಥರ ಸುಮ್ಮನೆ ನೆನೀತತಿ. ಹಂಗೆ ಮಾಡ್ಲೆ? ಹ್ಞೂ ಆತ ಹಂಗಾರ ಸಾಕ ದೀಪ. ಮತ್ತು ರಾತ್ರಿಗೂ ಬರ್ಬೇಕು ಗಂಡ್ಮಕ್ಳ ಊಟಕ್ಕೆ ಬರ್ತಾರ, ಸಾಕ ಆಯ್ತು ಪಲ್ಯ ಚಲೋ ಕರೆಕ್ಟ್ ಹಚ್ಚಿ ಇರ್ಲಿ. ಹ್ಞೂ ಅಕ್ಕ ನೋಡಕ್ಕ ಮತ್ತು ಇನ್ನೊಟ್ಟಿ ಹಚ್ಚಲೇನೆ ಹೆಂಗ ಅಂತ ಕೇಳಿದೆ. ಅಯ್ಯ ಬೇಡ ಅವ ಸಾಕು, ಮತ್ತೆ ಇನ್ನು ಉಣ್ಣಾಕ ಬರುವರದಾರ ಸಾಕ, ಇನ್ಯಾಡ ತಾಟ ಹಚ್ಕೊಡಿ ಇಲ್ಲಿ. ಹ್ಞೂ ಅಕ್ಕ. ಆಗೂ ಊಟ ಮಾಡಿಸ್ಬೇಕಿಲ್ಲವ ಏನಾರ ಬಾಣಕ್ಕೆ ಜೀವಿತ್ತು ಉಣಿಸ್ಬೇಕಿಲ್ಲ. ನಾಲ್ಕು ನಾತ ನೋಡಕ್ಕ ಊಟ ಮಾಡ್ಬಾ ಅಂತಂದ್ರೆ ಒಲ್ಲೆ ಅಂತಂದು ಆಟಕ್ಕೆ ಬಿದ್ದ ನೋಡಿ ಬಾಲ್ ಆಡ್ಕೊಂತ ಚವನ್ಯಾಗ ಕುಂತತಿ. ಒಂದು ರಂಬಿಶಿ ಅಲ್ಲೇ ಒಂದು ಬಟ್ಲದಾಗ ಹಾಕೊಂಡು ಊಟ ಮಾಡಿಸ್ಬರ್ತೇನೆ ತಡಿ ಅಕ್ಕ. ಬಾರವ ಈಗ ಮತ್ತೆ ಉಷ್ಟ್ರು ಊಟಕ್ಕೆ ಕುಂತ ನೀನು ಕಾಡ್ತ ನಾವು ನೀನು ಉಣ್ಣಾಕ ಬಿಡೋದಿಲ್ಲ. ಮತ್ತೆ ಹಠ ಬಂತಂದ್ರೆ ನಿದ್ದೆ ಬಂತಂದ್ರೆ ಕಾಡ್ತತಿ. ಉಣಿಸ್ ಬಾ ಅವ್ನು, ನಾನು ಅಷ್ಟೊತ್ತಿಗೆ ಕೊಟ್ಟು ಬರ್ತೇನೆ ಎಲ್ಲಾರ ಮನೆಗೂ. ಅವರಿಗೆ ಅತ್ತಿಯರಿಗೆ ಉಷ್ಟ್ರು ಕೂಡ ಇಲ್ಲ ಅಡಿಮ್ನಾಗ ಹಚ್ಕೊಂಡು ಊಟ ಮಾಡ್ಬಿಡೋಣಂತ. ನಿಮ್ಮ ಅಮ್ಮನೂ ಬರಂಗಿಲ್ಲ ಅಂತ ಅನ್ನಾರ ಬರ್ತಾರಂತ ಇಲ್ಲೇ ಊಟಕ್ಕೆ. ಇವತ್ತೇನೋ ಬ್ಯಾಂಕಿನ ಕೆಲಸ ಇತ್ತಂತಕ ಅವ್ರ ಆಫೀಸ್ ಸುಟಿ ಮಾಡಿದ್ರಕ್ಕ. ಆ, ಹೊಳ್ಳಿ ಹಪ್ಪಡೆ ಮಾಡಿ ಬರತ್ತಾರಂತಕ್ಕ ಅವರು ಊಟಕ್ಕೆ ಬರೋ ಹೊತ್ತಾಗೈತಕ್ಕ. ಅವ್ರು ಬಂದ್ರಂದ್ರೆ ಅವ್ರಿಗೆ ಹಚ್ಕೊಡೋಣಂತಕ್ಕ, ಆಮೇಲೆ ನಾವು ಮಾಡೋಣಂತ. ಇಲ್ಲತಂದ್ರೆ ಉಂಡ್ ಬಿಡೋಣ ತಗೋಕ್ಕ, ಎಷ್ಟೊತ್ತಿಗೆ ಬರ್ತಾರೆ ಏನವ್ರು. ಏ ಬ್ಯಾಡ ತಡಿವ, ಬರ್ಲಿ ಗಂಡ್ಮಕ್ಳು ಊಟ ಮಾಡ್ಲಾರ್ದ ಹಂಗ ಹಿಂಗೆ ಇದು ಮಾಡೋದು. ಅವ್ರ ಊಟಕ್ಕೆ ಹಚ್ಕೊಡೋಣಂತ ನೀನು ಇವಂಗಾರ ಆಗೋಗದು ಊಟ ಮಾಡಸ, ಅನ್ನಾರ ಅದು ಬಂದ್ರೆ ಹಚ್ಕೊಡಕ್ ಬರ್ತೈತಿ. ಅವ್ರು ಊಟ ಆದ್ಮೇಲೆ ಮಾಡೋಣಂತ. ಈಗ ಚಾ ಅದು ಕೊಡ್ತಾರ ಅವರ ಅವ್ರು ಎಂದವ್ರು ಉಣ್ಣೋದಿಲ್ಲ. ಹಂಗಾಕ ಆತಳಕ ನೋಡೋಣಂತಕ್ಕ ಟೈಮ್. ಅವ್ರು ಬರೋದು ಲೇಟ್ ಆತಂದ್ರೆ ಹಚ್ಕೊಟ್ಬಿಡೋಣಕ್ಕ ಅತ್ತಿಯರಿಗೆ ಅವರಿಗೆ ಅದು. ಆಮೇಲೆ ನಾವು ಉಣ್ಣಾಕ್ ಬರ್ತೈತಕ್ಕ. ನೀವು ಹೋಗಿ ಕೊಟ್ ಬಾಕ ಹಂಗಾರ ಅಷ್ಟೊತ್ತಿಗೆ ನಾನು ರಾಗೋ ಊಟ ಮಾಡಿಸ್ತೀನಕ್ಕ. ಕೊಟ್ಟಕ್ಕೆ ಬಾಕ ಹಂಗಾರ ನೀನು. ಹ್ಞೂ ಆತ ತಂಬ ಇಲ್ಲ ನಾನು ಕೊಟ್ಟು ಬರ್ತೇನೆ. ಹಲೋ ರೀ, ಎಲ್ಲಿದ್ರಿ? ಹ್ಞೂ ಊಟಕ್ಕೆ ಬರ್ರಿ. ಹ್ಞೂ ಅಕ್ಕಾರ ಅವರ ಅದು ಬಂದಿದ್ರು ಬುತ್ತಿ ತಗೊಂಬಂದಾರ, ಇಲ್ಲೇ ಊಟ ಮಾಡ್ರಿ ಅಂತ ಬರ್ರಿ.
ಪ್ರೇಮಕ್ಕ, ಪ್ರೇಮಕ್ಕ ಒಳಗೆ ಯಾರ ಸೀತಾ ಅವಾರ ಬಂದಿದ್ರೆ ಅಕ್ಕ ಊರಾಗಿಂದ ಬುತ್ತಿ ಬಂದಿದ್ರ, ಹಂಗ ಕೊಡಾಕಂತ ಬಂದ್ವಿ ತಗೋ. ಹೌದನು, ಆರಾಮದಾರ ನಿಮ್ಮ ಅವ್ರ? ಹ್ಞೂ ಏಕ ಆರಾಮದಾರ ನೋಡು. ಊಟ ಆಗಿತ್ತ ನಿಮ್ದು? ನಂದು ತಂದು ಕೊಡೋದು ಹೊತ್ತಾತ್ ನೋಡುವ. ಇನ್ ಮ್ಯಾಲ ನೋಡುವ ಊಟ ನಂದು. ನಿಮ್ಮನ್ನ ಹೊಲ್ದಾಗಿಂದ ಬಂದ ಈಗ ಊಟಕ್ಕೆ ಹಚ್ಕೊಟ್ಟಿದ್ದೆ, ಉಣ್ಣಾತಿದ್ದೆ. ಅದಕ್ಕೆ ಇನ್ಮ್ಯಾಲ ನೋಡುವ ನಮ್ದು ಅವ್ರದ್ದು ಊಟ ಆತಂದ್ರೆ ಅತ್ತಿಯರ ಅದು ಮಾಡಕತ್ತಿರ ಅವ್ರದ್ದು ಆದ್ಮೇಲೆ ನಾ ಮಾಡ್ಬೇಕು ನೋಡು. ಹೌದನೇ ಅಕ್ಕ? ಹ್ಞೂ ಆತು ಅಕ್ಕ, ಹೆಂಗಾರ ಆಚೆ ಕಡೆ ಮನೆಗೆ ಒಟ್ಟು ಕೊಟ್ಟು ಹೊಕ್ಕಿನ ಊಟಕ್ಕೆ ಅದು ಕೊಡ್ಬೇಕು. ಯಾರ ಹೋಗಿ ಅಂತ? ಇಲ್ಲ ಅಕ್ಕ, ಮತ್ತೆ ಬರ್ತೇನೆ. ಹ್ಞೂ ಸೀತಾ ಆತ. ಎಷ್ಟು ಕೊಟ್ಟು ಕಳ್ಸ್ಯಾರ ನೋಡು ಬುತ್ತಿನ. ತವ್ರ ಮೇಲೆ ಜಗ ಜೀವದಾರ ಬಿಡುವ ಸೀತನ ಮೇಲೆ ನಸೀಬ. ಅಮ್ಮ ಊಟ ಆಗಿತ್ತಂಬೆ? ಬಾರೇವ ಸೀತವ, ಊಟ ಇನ್ ಮ್ಯಾಗ ಮಾಡ್ಬೇಕು ನೋಡುವ. ಒಂದೆರಡು ಬಾಂಡೆ ಇದ್ವ ತಿಕ್ಕಿದೆ, ಅವರು ಹೊಲಕ್ಕೆ ಹೋಗಿದ್ರು ಮುಂಜಾನೆ. ನಾಷ್ಟ ಅದು ಉಂಡದು ಒಂದೆರಡು ಬಾಂಡೆ ಇದ್ವ ತಿಕ್ಕಿ ಬಂದೆ. ಈಗ ಕುಂತ್ ನೋಡ ಉಣ್ಣಾಕ, ಆಮೇಲೆ ಉಂಡ್ರಾತ್ ಬಿಡಮ್ಮನ ಕಾಲು ಸಾಕತ್ತು ಹಂಗ ಬಂದು ಇಲ್ಲೇ ಕುಂತೇನೆ ನೋಡು. ಏ ಬಂದ ತಿಕ್ತಿದ್ರಲ್ ಬಿ ಅವ್ರು, ನೀ ಕಾಲು ನೋವು ಅದಾವಂತಿ, ಅವ್ನ ಯಾಕೆ ಬಾಂಡೆ ಪಡ್ಡೆ ತಿಕ್ಕಕ್ ಹೋಗಿದ್ದಿ? ಬಂದ ತಿಕ್ತಾರ ಬಿಡು, ಅವ್ನ ಯಾಕೆ ತಿಕ್ಕೊಂತ ಕುಂದಿರ್ತಿ? ವಾ ಒದ್ರಾಡ್ತಾರ ಬಿಡವ ತಿಕ್ಲಿಕ್ಕಂದ್ರೆ. ಸುಮ್ಮನೆ ತಿಕ್ಕಿ ಮನ್ಯಾಗ ಮನೆ ಹಿಡಿದು ಸುಮ್ಮನೆ ಕುಂದಿರ್ಲಿಲ್ಲ, ಸುಳ ಒಗದಾಡ್ತಾರ ಬಾಂಡೆ ಸಾಮಾನ ಸುಳ ಯಾಕಂತೇಳಿ ಇದಕ್ಕೆ ತಿಕ್ಕಿ ಇಲ್ಲೇ ಕುಂತಿದ್ ನೋಡುವ. ಬುತ್ತಿ ತಗೋಬೆ. ಯಾರು ಬಂದಾರವ ಊರಾಗಿಂದ? ನಮ್ಮವಾರು ಬಂದಿದ್ರು ಬೇ, ಪಂಚಮಿಗೆ ಉಂಡೆ ಕೊಡಾಕ ಬರ್ಬೇಕಂದ್ರ ಹಬ್ಬ ಅದ ಕಾಲಾಗ ಬಂದ್ವಲ್ಲ, ಹಂಗಾಗಿ ಹಬ್ಬ ಮುಗಿಸ ಬಾರ್ಬೆ ಅಂತಂದಿದ್ದೆ. ಅದಕ್ಕೆ ಇವತ್ತು ಬುತ್ತಿ ತಗೊಂಡ್ ಬಂದಿದ್ರ ಅಣ್ಣ ಅವ ಬಂದಾರ, ಅದಕ್ಕೆ ಬುತ್ತಿ ಕೊಡಾಕ ಬಂದಿದ್ದೆ. ಹೌದನವ? ಹ್ಞೂ ಆರಾಮದಾರ ನಿಮ್ಮ ಅವ್ವಾರ ಅದು? ಹ್ಞೂನಮ್ಮ ಎಲ್ಲಾರು ಆರಾಮದಾರ ನೋಡ್ಬೆ. ಊಟ ಮಾಡಮ್ಮ ಹಂಗಾರ, ಮತ್ತೆ ಬರ್ತೇನಿ. ಹ್ಞೂ ಆತು. ಕುಂದಿರ್ಲಿಲ್ವ? ಒಟ್ಟು ಕುಂದ್ರು ಹೋಗಿ ಅಂತ. ಅಮ್ಮ ಊಟಕ್ಕೆ ಅದು ಕೊಡ್ಬೇಕು, ಮತ್ತೆ ಹೊತ್ತಾಗೈತೆ, ಊಟದ ಹೊತ್ತಾಗೈತೆ. ಅತ್ತೆಯರಿಗೆ ಅವ್ರಿಗೆ ಅದು ಊಟಕ್ಕೆ ಕೊಟ್ಟು ನಾವು ಅದು ಊಟ ಅದು ಮಾಡ್ಬೇಕು. ನೀನು ಮಾಡಮ್ಮ, ಮತ್ತೆ ಬರ್ತೇನಿ. ಹ್ಞೂ ಆತ. ಹಲೋ ರೀ ಚಿಗವರ. ಹ್ಞೂ ರೀ, ಆರಾಮದಿರ ರೀ? ಹ್ಞೂ ರೀ, ನಾವು ಆರಾಮದೇವಿ ನೋಡು. ಹ್ಞೂ ರೀ, ಅತ್ತೆಯರ ಎಷ್ಟೊತ್ತಿಗೆ ಬಂದ್ರಿ? ಹೌದನ್ರಿ? ಹ್ಞೂ ಎರಡುವರೆಗೆ ಇತ್ತಾ ರೀ ಊಟ ರೀ ಚಿಗವರ? ಆರಾಮದಾರಿ ಮನ್ಯಾಗ ಎಲ್ಲರೂ? ಇನ್ನೂ ಇಲ್ರಿ ನಮ್ಮದು, ಇನ್ಮ್ಯಾಲೆ ಮಾಡ್ಬೇಕ್ರಿ. ಹ್ಞೂ ರೀ, ಅದಕ್ಕೆ ಮತ್ತೆ ಎಷ್ಟೊತ್ತಿಗೆ ಬಂದ್ರೆ ಏನಂತೇಳಿ ಮುಟ್ಟಿದ್ರಾನ ಹಚ್ಚಿನಿ ರೀ ನಾನು. ಹ್ಞೂ ರೀ, ಊಟನೂ ಇಲ್ಲ ರೀ ನಿಮ್ದು? ನಮ್ಮದು ಇನ್ನೂ ಇಲ್ರಿ, ಇನ್ಮ್ಯಾಲೆ ಮಾಡ್ಬೇಕು ನೋಡ್ರಿ. ಹ್ಞೂ ರೀ, ಹ್ಞೂ ಊಟ ಮಾಡಿರಿ ಚಿಗವ್ರ, ಹಂಗಾರೆ ಮತ್ತೆ ಹಚ್ತೇನೆ ರೀ. ಹ್ಞೂ ಹ್ಞೂ ರೀ, ಆರಾಮದಾರಲ್ರಿ ನಿಮ್ಮ ಅತ್ತೆಯರದ ಮನ್ಯಾಗ ಎಲ್ಲರೂ? ದೀಪ ಅದ ರೀ? ಹ್ಞೂ ರೀ. ಹಾಂ ಚಿಗವ, ಆತಾ ಚಿಗವ. ಹಾಂ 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 ಆತು ರೀ. ಹ್ಞೂ ರೀ, ಇಡ್ಲಾ ರೀ? ಹಾಂ ಹ್ಞೂ ರೀ. ದೌಡ್ ಕಟ್ಟಾಗೋದಿಲ್ಲ ಫೋನ್. ಹ್ಞೂ ಕಟ್ಟಾತ. ಅಯ್ಯೋ ಟೈಮ್ ಹಾಂ ಮೂರುವರೆ ಆತ. ಏ ಒಲೆ ಒಯ್ವ ನಾನು ಸುದ್ದಿ ಹೇಳಾಕ. ಹ್ಞೂ ಹೊಟ್ಟೆ ಹಸ್ತಿಲ್ಲ ಬಿಡು, ಇನ್ನು ಇನ್ನು ಆಮೇಲೆ ಉಂಡ್ರಾತ. ಅರ್ಬಿ ತೆಗೆದು ಬಂದಿವ ಅಕ್ಕ, ಜಿಟಿ ಜಿಟಿ ಮಳೆ ಹತ್ತೈತಿ, ಮತ್ತೆ ಒಣಗಿದ ಸತಿ ಅರಿಬಿ ಹಸಿ ನಮ್ಮ ಅಕ್ಕ ಅಂತೇಳಿ ತೆಗೆದು ಬಂದಿವ. ಇವ ಇತ್ತಾಗ ಶವನ ತಂದು ಹಾಕಿದೆ. ಅಯ್ಯೋ ತೊಯ್ದು ನೀವು ಅರಿಬಿ ಕರೆದ್ರೆ ಕರಿಬೇಕಿಲ್ಲ, ನಾನು ಹಾಕ್ತಿದ್ದೆ ತಂದನಿಲ್ಲ. ಇಲ್ಲ ಯಾಕ ಬರಬರ ಹೇಳ್ಕೊಂಬಂದು ಕಟ್ಟಿ ಮ್ಯಾಗ ಚೌನ್ಯಾಗ ಇಟ್ಟು ಅಷ್ಟು ಹಗ್ಗಕ್ಕೆಲ್ಲ ಹಾಕಿ ಬಂದೆ ನಾಳೆ. ಅದನ್ನು ನಾನು ಈಗ ಚಿಗವರಿಗೆ ಫೋನ್ ಹಚ್ಚಿದ್ದೆ, ಮತ್ತು ಅತ್ತೆ ಅಷ್ಟೊತ್ತಿ ಮುಟ್ಟಿದ್ರೆ ಏನಂತಂದು ಎರಡೂವರೆಗೆ ಹೋದ್ರಂತೆ. ಅದು ಅನ್ನಾರ್ದದು ಊಟ ಆತಂತ, ಇವರು ಇನ್ನು ಊಟ ಮಾಡ್ಬೇಕು, ನಾವು ಊಟ ಅದು ಮಾಡ್ಬೇಕ್ರಿ ಈಗ, ಮತ್ತು ಒಂದು ನಾಲ್ಕು ಮನೆ ಕೊಟ್ಟು ಬಂದೆ ಅಂತಂದಂದ್ರೆ.
ಹ್ಞೂ ದೌಡ ಹೋಗ್ಯಾರಳಕ್ಕ. ನಾ ಎಲ್ಲಿ ಮತ್ತೆ ನಾಲ್ಕತ್ತನ ಅಂತ ಮಾಡಿದ್ದೆ ಹೋಗುದು, ಬಸ್ ಗದ್ಲಿತ್ತು ಇರಾಕೆಲ್ಲ ಸಿಕ್ಕ ಆಗ ಏ ಸರಿ ಸಿಕ್ ಬಂದ್ರೆ ದೌಡ್ ಹೋಗ್ತಾರಕ್ಕ. ಅಯ್ಯಮ್ಮ ಹಂಗಿರ್ತಾವಮ್ಮ ಹಂಗಿರ್ತಾವ, ಬಸ್ಸಿಂದ ಹೇಳಕ್ ಬರೋದಿಲ್ಲ. ನಡಿ ಉಣ್ಣು ನನ್ನ, ನಾವು ಇನ್ನೂ ಸ್ವಲ್ಪ ತಡದು ನನ್ನ ಹಿಂದಗಡೆ ಉಣ್ಣು ನನ್ನ ತಡೆಯಕ್ಕ ಹೊಟ್ಟೆ ಹಸ್ತಿಲ್ಲ, ಆಮೇಲೆ ಉಣ್ಣುನಂತ. ಹ್ಞೂ ಆಮೇಲೆ ಉಣ್ಣುನ. ಹ್ಞೂ ಆತಾವ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ತ್ರಿ? ನಮ್ಮ ಹೆಣ್ಮಗಳ ಮನೆ ಕಡೆದ ಕಥೆಯನ್ನು ಹಾಕಿದ್ದೀರಿ. ಅವ್ರ ಕುಟುಂಬನ ನೋಡಿ ನಿಮ್ಗೆ ಹೆಂಗೆ ಅನಿಸ್ತು ಕಾಮೆಂಟ್ ಮೂಲಕ ತಿಳಿಸೋದು ಮರಿಬೇಡ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡಾತ್ತೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಆಮೇಲೆ ಕತೆಗೆ ಲೈಕ್ ಕೊಡೋದಂಕರ ಮರ್ಯಾಕೆ ಹೋಗ್ಬೇಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೀವು ಸಪೋರ್ಟ್ ಮಾಡೋದ್ರಿಂದ ನಮಗೂ ಖುಷಿ ಆಕತ್ರಿ. ದಯವಿಟ್ಟು ನಮ್ಮ ಕತೆಗಳಿಗೆ ಸಪೋರ್ಟ್ ಮಾಡಿರಿ. ಅನಿತಾ ಅವರು ಹಾಯ್ ಹೇಳಿ ಕಮೆಂಟ್ ಹಾಕಿದ್ರಿ. ಹಾಯ್ ಅನಿತಾ ಅವರು, ಯಾರು ಕೊಟ್ಟ ಭಗವಂತ ಕಾಪಾಡಲಿರಿ, ನಿಮಗೂ ಎಲ್ಲ ಒಳ್ಳೇದಾಗಲಿ. ಸಮ್ರೀನ್ ತೇಜ್ ಅವ್ರದ್ದು ಹುಟ್ಟಿದ ಹಬ್ಬ ಐತಿ ವಿಶ್ ಮಾಡ ಅಂತ ಕಮೆಂಟ್ ಹಾಕಿದ್ರಿ. ಹುಟ್ಟಹಬ್ಬದ ಶುಭಾಶಯಗಳು, ಆಯರರು ಕೊಟ್ಟ ಭಗವಂತ ಕಾಪಾಡಲಿರಿ, ಎಲ್ಲ ಒಳ್ಳೇದಾಗಲಿ ನಿಮಗೆ. ವಿನಯ್ ಹಿರೇಮಠನವರು ಕಮೆಂಟ್ ಹಾಕಿದ್ರಿ. ಅವ್ರ ಅಪ್ಪ ಅವ್ರದ್ದು ಹುಟ್ಟಿದ ಹಬ್ಬ ಐತಿ ವಿಶ್ ಮಾಡಂತ ಹೆಸರು ಕಸಿದ್ರು. ಅವ್ರ ತಂದೆಯವ್ರ ಹೆಸರು ದಾನಯ್ಯ ಹಿರೇಮಠ ಅಂತ ಹೇಳಿ. ಹುಟ್ಟುಹಬ್ಬದ ಶುಭಾಶಯಗಳು, ಆಯರರು ಕೊಟ್ಟ ಭಗವಂತ ಕಾಪಾಡಲಿ, ಆರ ಆ ರಾಯರು ಎಲ್ಲ ಒಳ್ಳೇದು ಮಾಡಲಿ ಅಂತಂದು ಕೇಳ್ಕೊತೀನಿ ರೀ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವ್ರಿ. ನಮಸ್ಕಾರ ರೀ.